ದುಡ್ಡೇ ದುಡ್ಡೇ ನೀನೇನ್ ಮಾಡ್ತೀಯ ಅಂದ್ರೆ ಇಬ್ಬರು ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಕಾಳ್ಗಿಚ್ಚನ್ನ ಹಚ್ತೀನಿ ಅಂತ ಹೇಳುತ್ತಂತೆ. ಇದು ನಿಜವಾಗ್ಲೂ ಹಣ ಮಾಡೋ ಕೆಲಸ ಅಲ್ಲ. ಮನುಷ್ಯನಿಗೆ ದುರ್ಬುದ್ಧಿ ಹುಟ್ಟಿತು ಅಂದ್ರೆ ಸಾಕು, ತಂತಾನೇ ಉರಿ ಹತ್ತುಕೊಳ್ಳುವಂತಹದ್ದು, ಬೆಂಕಿ ಹತ್ತುಕೊಳ್ಳುವಂತಹದ್ದು ಎಂದು ಹಿರಿಯರು ಹೇಳ್ತಾರೆ. ಹೌದು, ಹಣದಿಂದ ಎಲ್ಲ ಹಣವೇ ಇಲ್ಲ ಅಂತ ಅನ್ಕೊಳ್ಳೋರು ಬಹಳಷ್ಟು ಜನ ಈ ಪ್ರಪಂಚದಲ್ಲಿ ಇರ್ತಾರೆ. ಅಂಥವರಿಗೆ ಸಂಬಂಧ ಬಾಂಧವ್ಯಗಳು ಇಲ್ಲ, ತನ್ನ ಪರ ಭೇದ ಇಲ್ಲ. ಹೀಗೆಯೇ ಇಪ್ಪತ್ತು ವರ್ಷಗಳ ಕೆಳಗೆ ಟರ್ಕಿ ದೇಶದಲ್ಲಿ ಅಫ್ರಿದಿ ಹಾಗೂ ಮುಸ್ತಫಾ ಎಂಬ ಅಣ್ಣ ತಮ್ಮಂದಿರಿದ್ದರು. ಇವರಿಬ್ಬರು ರಿಯಲ್ ಎಸ್ಟೇಟ್ ವ್ಯಾಪಾರವನ್ನ ಮಾಡಿಕೊಳ್ಳುತ್ತಾ ಕಡಿಮೆ ಬೆಲೆಗೆ ಒಳ್ಳೆಯ ಸ್ಥಳಗಳನ್ನ ತೆಗೆದುಕೊಂಡು ಒಳ್ಳೆಯ ಬೆಲೆಗೆ ಆ ಸ್ಥಳಗಳನ್ನ ಮಾರಾಟ ಮಾಡಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಅಣ್ಣ ಅಫ್ರಿದಿ ಒಳ್ಳೆ ವಿದ್ಯಾವಂತ, ತಮ್ಮ ಮುಸ್ತಫಾ ಅಷ್ಟು ಓದಿಲ್ಲದಿದ್ದರೂ ವಾಕ್ಚಾತುರ್ಯ ಉಳ್ಳವನು, ವ್ಯವಹಾರ ಜ್ಞಾನ ಉಳ್ಳವನು. ಹೀಗೆ ಇವರಿಬ್ಬರು ಅನ್ಯೋನ್ಯತೆಯಿಂದ ಯಾವುದೇ ಭೇದ ಭಾವ ಇಲ್ಲದೆ ಪ್ರೀತಿ ಪ್ರೇಮದಿಂದ ಈ ವ್ಯಾಪಾರವನ್ನ ಮಾಡುತ್ತಾ ತಮ್ಮ ಜೀವನ ಸಾಗಿಸಿದ್ರು. ಕೋಟಿಗಟ್ಲೆ ಗಳಿಸಿ ಕೋಟೇಶ್ವರರಾಗಿದ್ರು. ಇನ್ನು ತಮ್ಮ ಪ್ರತಿಯೊಂದು ಕಡೆ ಮಾರ್ಕೆಟಿಂಗ್ ಮಾಡುತ್ತಾ ತನ್ನ ವಾಕ್ಚಾತುರ್ಯದಿಂದ ಗ್ರಾಹಕರನ್ನ ತನ್ನ ಕಡೆ ಸೆಳೆದುಕೊಂಡು ಕಡಿಮೆ ಬೆಲೆಗೆ ಉತ್ತಮವಾದಂತಹ ಸ್ಥಳಗಳನ್ನ ಕೊಂಡು ಪ್ರತಿಯೊಂದನ್ನ ಅಣ್ಣನ ಹೆಸರಿನ ಮೇಲೆ ಮಾಡುತ್ತಿದ್ದನು. ಯಾವುದೇ ಜಾಗ ಆಗಲಿ ಮನೆ ಆಗಲಿ ಎಲ್ಲವನ್ನ ಅಣ್ಣನ ಹೆಸರ ಮೇಲೆ ಮಾಡುತ್ತಿದ್ದ. ಕಂಪನಿ ಇರ್ಲಿ ಅಣ್ಣನ ಹೆಸರೇ, ಖಾಲಿ ಜಾಗ ಇರಲಿ ಅದು ಕೂಡ ಅಣ್ಣನ ಹೆಸರಿನಲ್ಲೇ ತೆಗೆದುಕೊಳ್ಳುತ್ತಿದ್ದ. ಇನ್ನು ಯಾವುದೇ ಬಗೆಯ ಭೂಮಿ ಆಗಿರಲಿ ಎಲ್ಲವನ್ನ ಅಣ್ಣನ ಹೆಸರಿನ ಮೇಲೆ ಮಾಡಿ ತಾನು ಮಾತ್ರ ಕಾರ್ಯರೂಪದಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಅಣ್ಣನ ಮಾರ್ಗದರ್ಶನದಲ್ಲಿ ಆ ವ್ಯಾಪಾರವನ್ನ ಸಮರ್ಥವಾಗಿ ಇಬ್ಬರು ಸೇರಿ ಮಾಡ್ಕೊಳ್ತಾ ಇದ್ರು. ಹೀಗಿರುವಾಗ ಕಾಲಾಯ ತಸ್ಮೈ ನಮಃ, ಕಾಲ ಒಮ್ಮೊಮ್ಮೆ ಒಬ್ಬೊಬ್ಬರಲ್ಲಿ ಒಂದೊಂದು ತರಹದ ಬುದ್ಧಿಯನ್ನ ಹುಟ್ಟಿಸುತ್ತದೆ. ಇದು ನನ್ನ ಆಸ್ತಿ ನಿನ್ನ ಆಸ್ತಿ ಎನ್ನುವ ಆಲೋಚನೆ ಆ ಇಬ್ಬರಲ್ಲಿ ಒಂದು ದಿನವೂ ಬರಲೇ ಇಲ್ಲ. ಆದರೆ ಅಣ್ಣನ ಜೀವನದಲ್ಲಿ ಯಾವಾಗ ಅಣ್ಣನ ಪತ್ನಿಯ ಎಂಟ್ರಿ ಆಯ್ತು ಆವಾಗ ಇಬ್ಬರ ಜೀವನ ಬೇರೆ ಬೇರೆ ಆಯಿತು. ಅಣ್ಣನ ಹೆಂಡತಿ ಅತ್ತಿಗೆ ತುಂಬಾ ಜಿಪುಣೆ. ಯಾವಾಗ ಅತ್ತಿಗೆಯ ಎಂಟ್ರಿ ಆಯ್ತೋ ಇವರಿಬ್ಬರ ನಡುವಿನ ಗ್ಯಾಪ್ ದಿನೇ ದಿನೇ ಹೆಚ್ಚಾಗುತ್ತಾ ಹೋಯಿತು. ಅತ್ತಿಗೆ ಹೇಳಿಕೊಡುವ ಮಾತಿನಿಂದ ಅಣ್ಣನ ಬುದ್ಧಿಯಲ್ಲಿ ಬದಲಾವಣೆ ಕಾಣಲು ಆರಂಭವಾಯಿತು. ಒಂದು ದಿನ ಪರ ಊರಿನಲ್ಲಿರುವಂತಹ ಒಂದು ಗುಡಿಸಲನ್ನ ನೋಡಿ ಪ್ರಭಾವಿತನಾದ ತಮ್ಮ ಗುಡಿಸಲನ್ನ ತೆಗೆದುಕೊಳ್ಳಲು ಅಣ್ಣನಿಗೆ ಹೇಳುತ್ತಾನೆ. ಆದರೆ ಅತ್ತಿಗೆ ಮಧ್ಯ ಪ್ರವೇಶ ಮಾಡಿ ಆ ಒಂದು ಹಾಳು ಬಿದ್ದ ಗುಡಿಸಲಿಗೆ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ತೆಗೆದುಕೊಳ್ಳುವ ಅವಶ್ಯಕತೆ ಇದೆಯೇ ಎಂದು ಅಣ್ಣನಿಗೆ ಹೇಳಿ ತಮ್ಮನಿಂದ ಅದನ್ನ ತೆಗೆದುಕೊಳ್ಳದಂತೆ ಮಾಡುತ್ತಾಳೆ. ಹೀಗೆ ಪ್ರತಿಯೊಂದು ವಿಷಯದಲ್ಲೂ ತನ್ನ ಹಸ್ತಕ್ಷೇಪ ಮಾಡುತ್ತಾ ಇವರಿಬ್ಬರ ಮಧ್ಯೆ ದೂರವನ್ನ ಬೆಳೆಸುತ್ತಾಳೆ. ನೀನು ವಿದ್ಯಾವಂತ, ಅವನು ಅವಿದ್ಯಾವಂತ, ನಿನ್ನ ಸ್ಟೇಟಸ್ ಅನ್ನ ನೀನು ಮೇಂಟೈನ್ ಮಾಡಬೇಕು ಎನ್ನುತ್ತಾ ಅತ್ತಿಗೆ ತಮ್ಮನಿಂದ ಅಣ್ಣನನ್ನ ದೂರ ಮಾಡಲು ಆರಂಭಿಸುತ್ತಾಳೆ. ಹೀಗೆ ದಿನೇ ದಿನೇ ಇಬ್ಬರ ಮಧ್ಯೆ ದೂರ ಹೆಚ್ಚಾಗಿ ಒಂದು ದಿನ ಅದು ಇನ್ನು ಅತಿಯಾಗಿ ಹೋಗುತ್ತದೆ. ಒಂದೇ ಸೂರಿನ ಕಡೆಗೆ ಇರದಂತೆ ಆ ವಿಷ ಬೆಳೆಯುತ್ತದೆ. ಇನ್ನು ಬೇರೆ ಗತ್ಯಂತರವಿಲ್ಲದೆ ಹೆಂಡತಿಯ ಮಾತನ್ನ ಕೇಳಿದ ಅಣ್ಣ ತಮ್ಮನನ್ನ ಮನೆಯಿಂದ ಹೊರಹಾಕುತ್ತಾನೆ. ಕೇವಲ ಕೈಯಲ್ಲಿ ಮುನ್ನೂರು ರೂಪಾಯಿ ತೆಗೆದುಕೊಂಡು ಹೊರಬಂದ ತಮ್ಮ ಎಲ್ಲಿ ಹೋಗಬೇಕೆಂದು ತೋಚದೆ ಅಣ್ಣ ಬೇಡ ಎಂದು ಹೇಳಿದ್ದ ಗುಡಿಸಲನ್ನ ತಾನು ತನ್ನ ಸ್ವಂತ ಹಣದಿಂದ ಅದರ ಮೇಲೆ ಮೋಜಿನಿಂದ ತೆಗೆದುಕೊಂಡಿದ್ದ. ಆ ಗುಡಿಸಲಿಗೆ ತನ್ನ ಹೆಂಡತಿ ಮಕ್ಕಳ ಸಮೇತವಾಗಿ ಬರುತ್ತಾನೆ ಆ ಪಕ್ಕದ ಊರಿಗೆ. ಗುಡಿಸಲನ್ನ ಪ್ರವೇಶ ಮಾಡಿದ ಆ ತಮ್ಮ ಮುಸ್ತಫಾ ಶುಚಿ ಶುಭ್ರಗೊಳಿಸಿಕೊಂಡು ಅಲ್ಲಿ ವಾಸವಾಗಿರುತ್ತಾನೆ. ಆಗ ಆತನ ಕೈಯಲ್ಲಿರುವುದು ಕೇವಲ ಮುನ್ನೂರು ರೂಪಾಯಿ ಮಾತ್ರ. ಇನ್ನು ಅದು ಪುರಾತನವಾದ ಗುಡಿಸಲಾದ್ದರಿಂದ ಒಂದು ತರ ವಿಚಿತ್ರವಾದ ಆಕರ್ಷಣೆಯಿಂದ ಕೂಡಿತ್ತು. ಎರಡೂವರೆ ಸಾವಿರ ರೂಪಾಯಿ ಹಣವನ್ನ ತೆತ್ತು ಆ ಗುಡಿಸಲನ್ನ ತೆಗೆದುಕೊಂಡದ್ದು ಒಳ್ಳೆಯದೇ ಆಯಿತು, ನಮ್ಮ ಆಪತ್ಕಾಲದಲ್ಲಿ ಇದು ನಮ್ಮನ್ನ ರಕ್ಷಿಸಿತು ಎನ್ನುತ್ತಾ ಅವರೆಲ್ಲರೂ ಅಲ್ಲಿ ವಾಸಿಸಲು ತೊಡಗಿದರು. ಹೀಗೆ ಅಲ್ಲೇ ವಾಸಿಸುತ್ತಾ ಕೆಲವು ದಿನಗಳು ಕಳೆದ ಮೇಲೆ ಒಂದು ದಿನ ಮಕ್ಕಳು ಆಡುತ್ತಾ ಇರುವಾಗ ಹಾಗೆಯೇ ಗುಡಿಸಲಿನ ಹಿಂದುಗಡೆ ಒಂದು ಬಾಗಿಲು ಕಂಡು ಬಂತು. ಅದು ತೀರಾ ಚಿಕ್ಕದಾದ ಬಾಗಿಲು. ಇದುವರೆಗೆ ಗುಡಿಸಲಿಗೆ ಕೇವಲ ಒಂದು ಬಾಗಿಲಿದ್ದುದನ್ನು ನೋಡಿದ ಇವರು ಆಶ್ಚರ್ಯಭರಿತರಾದರು. ಇದರಲ್ಲಿ ಏನಿರುತ್ತದೆ ಎಂದು ಆ ಚಿಕ್ಕ ಬಾಗಿಲನ್ನ ತೆಗೆದು ಅದರ ಒಳಗಡೆ ಪ್ರವೇಶ ಮಾಡಿದಾಗ ಒಮ್ಮೆಲೆಗೆ ಆ ತಮ್ಮ ಮತ್ತು ತಮ್ಮನ ಕುಟುಂಬ ಶಾಕಿಗೆ ಗುರಿಯಾಯಿತು. ಅದು ಮುಂದೆ ಸಾಗಿದಂತೆ ದೊಡ್ಡ ದೊಡ್ಡ ಕೋಣೆಗಳುಳ್ಳ ದಾರಿಯಾಗುತ್ತಾ ಹೋಯಿತು. ಒಂದೊಂದು ಕೋಣೆಯಲ್ಲೂ ಅತ್ಯದ್ಭುತವಾದಂತಹ ಪುರಾತನ ವಸ್ತುಗಳು ಕಂಡುಬಂದವು. ರಾಜರು ಆಳಿದ ಬತ್ತಳಿಕೆ ಇತ್ಯಾದಿ ಚಿನ್ನಾಭರಣಗಳು ಕಂಡುಬಂದವು. ಹೀಗೆ ಒಂದು ದೊಡ್ಡ ಊರೇ ಕಂಡು ಬಂದಿತು ಆ ಗುಡಿಸಲಿನ ಹಿಂದಿನ ಬಾಗಿಲಿನ ಒಳಗಡೆಯಿಂದ. ಇದನ್ನ ಪುರಾವಸ್ತು ಶಾಖಾ ಅವರಿಗೆ ತಿಳಿಸಿದಾಗ ಅಲ್ಲಿನ ಅಧಿಕಾರಿಗಳು ಬಂದು ಇದನ್ನ ಪರೀಕ್ಷಿಸಿ ಮುಸ್ತಫಾನ ಗುಡಿಸಲನ್ನ ನೋಡಿ ಆಶ್ಚರ್ಯಭರಿತರಾದರು. ಇದು ಕೆಲವು ಶತಮಾನಗಳ ಹಿಂದೆ ರಾಜರು ಪರಿಪಾಲಿಸಿರುವಂತಹ ಪ್ರದೇಶವೆಂದು, ಇಲ್ಲಿರುವವೆಲ್ಲ ಅವುಗಳ ಅವಶೇಷಗಳೆಂದು ಹೇಳುತ್ತಾ ಆ ಸಂಪೂರ್ಣ ಪ್ರದೇಶವನ್ನ ಅಧಿಕಾರಿಗಳು ಟೂರಿಸಂ ಪ್ಲೇಸ್ ಆಗಿ ಪರಿವರ್ತಿಸಿದ್ರು. ಆ ಪ್ಲೇಸ್ ಅನ್ನ ಮುಸ್ತಫಾಗೆ ಎಂಬತ್ತು ಕೋಟಿ ರೂಪಾಯಿಗಳು ಕೊಟ್ಟು ಖರೀದಿಸಿದ್ರು. ಕೇವಲ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ಖರೀದಿಸಿದ ಸ್ಥಳ ಗುಡಿಸಲನ್ನ ಎಂಬತ್ತು ಕೋಟಿ ಸಂಪಾದನೆ ಮಾಡುವಂತೆ ಆಯಿತು. ಇಪ್ಪತ್ತು ಪ್ರತಿಶತ ಹಣವನ್ನ ಆ ಗ್ರಾಮದ ಅಭಿವೃದ್ಧಿಗೆ ಮುಸ್ತಫಾ ಬಳಸಿ ಹೀಗೆ ತನ್ನ ಎಂಬತ್ತು ಪ್ರತಿಶತದ ಹಣದೊಂದಿಗೆ ಮತ್ತೆ ರಿಯಲ್ ಎಸ್ಟೇಟ್ ವ್ಯಾಪಾರವನ್ನ ತನ್ನ ವಾಕ್ಚಾತುರ್ಯದಿಂದ ಅಭಿವೃದ್ಧಿಪಡಿಸಿದ ಮುಸ್ತಫಾ. ಮುಸ್ತಫಾ ಇಲ್ಲಿ ಬಂದು ಇದ್ದುದರಿಂದಲೇ ಇಂತಹ ಒಂದು ಭವ್ಯವಾದ ಪುರಾತನ ಸಂಸ್ಕೃತಿಯ ಪರಿಚಯವಾಯಿತು ಎಂದು ಪುರಾವಸ್ತು ಅಧಿಕಾರಿಗಳು ಮುಸ್ತಫಾನನ್ನ ಆಕಾಶಕ್ಕೆ ಎತ್ತಿ ಪ್ರಶಂಸೆಯ ಸುರಿಮಳೆಯನ್ನ ಸುರಿಸಿದ್ರು. ಹೀಗೆ ಮುಸ್ತಫಾ ತನ್ನ ಅಭಿವೃದ್ಧಿಯನ್ನ ಕಂಡುಕೊಂಡ. ಇಂದಿಗೂ ಕೂಡ ಆತನಿಗೆ ಆತನ ಅಣ್ಣ ಅತ್ತಿಗೆಯ ಮೇಲೆ ಕೋಪವಾಗಲಿ ದ್ವೇಷವಾಗಲಿ ಇಲ್ಲ. ಅಣ್ಣ ಅತ್ತಿಗೆ ತನ್ನನ್ನು ಮನೆಯಿಂದ ಹೊರಹಾಕಿದ್ದರಿಂದಲೇ ಈ ಗುಡಿಸಲಿಗೆ ಬರುವ ಹಾಗಾಯಿತು ಎನ್ನುತ್ತಾನೆ ಮುಸ್ತಫಾ. ಇದು ಅಣ್ಣ ಅಫ್ರಿದಿ ಹಾಗೂ ತಮ್ಮ ಮುಸ್ತಫಾನ ಕತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.